Hi friends, welcome back to Rangu channel. ಇವತ್ತು ಸ್ಯಾಟರ್ಡೆ ಹಬ್ಬದ ಹಿಂದಿನ ದಿನ ಆಗಿರೋದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿನೇ ಇದೆ. ಬೆಳಗ್ಗೆ ಎದ್ದು ನನ್ನ ಅಳಿಯಂಗೆ ಹಾಲು ಕೊಟ್ಟು ನಾನು ವಾರ್ಮ್ ವಾಟರ್ ವಿತ್ ಲೆಮನ್ ತೊಗೊಂಡಾದಮೇಲೆ ನಂದು ಡೇ ಇವತ್ತೊಂದು ಹೇಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಫುಲ್ ಬ್ಯುಸಿ ಡೇ ಇವತ್ತು ಅಂತಲೇ ಹೇಳ್ಬೋದು.
ಲೆಮನ್ ವಾಟರ್ ಆದಮೇಲೆ ಇವತ್ತು ಜ್ಯೂಸ್ ಮಾಡ್ಕೊಳ್ಳಿಲ್ಲ, ಜ್ಯೂಸ್ ಬದಲು ಡ್ರೈ ಫ್ರೂಟ್ಸ್ ತೊಗೊತಾ ಇದ್ದೀನಿ ಮಿಕ್ಸು. ಅಂದರೆ ಬಾದಾಮಿ, ಗೋಡಂಬಿ, ಖರ್ಜೂರ, ಸ್ವಲ್ಪ ಕಡಲೆಕಾಯಿ ಬೀಜ ತೊಗೊತಾ ಇದ್ದೀನಿ.
ಸೊ ಚಪಾತಿಗೆ ಸೊಪ್ಪಿನ ಪಲ್ಯ ಮಾಡೋಣ ಅಂದ್ಬಿಟ್ಟು ದಂಡು ಸೊಪ್ಪು ಹೆಚ್ಕೊತಾ ಇದ್ದೀನಿ. ಈಗ ಇಷ್ಟೇ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೊಟೊ, ಕರಿಬೇವು ಮತ್ತು ಸೊಪ್ಪು ರೆಡಿ ಇದೆ. ಇದನ್ನು ರೆಡಿ ಮಾಡೋಣ ಅಂದರೆ ಸೊಪ್ಪು ಪಲ್ಯ ರೆಡಿ ಮಾಡ್ಕೊತೀನಿ. ಸೊಪ್ಪಿನ ಪಲ್ಯ ಮಾಡ್ಕೊಳ್ಳೋಕ್ಕೆ ನಾನು ಬಾಣಲಿ ಇಟ್ಟು ಎಣ್ಣೆ ಇಟ್ಟಾಗಿದೆ. ಸೊ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಆದಮೇಲೆ ಸ್ವಲ್ಪ ಕರಿಬೇವು, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಇಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಅದಾದಮೇಲೆ ಟೊಮೊಟೊ ಹಾಕ್ಕೊತೀನಿ. ಈರುಳ್ಳಿ ಆದಮೇಲೆ ಒಂದು ಟೊಮೊಟೊ, ಅಂದರೆ ಚಿಕ್ಕ ಚಿಕ್ಕದು ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಅಂದರೆ ತುಂಬ ಚಿಕ್ಕದು, ಅದಕ್ಕೆ ಎರಡು ಟೊಮೊಟೊ ತೊಗೊಂಡೆ. ಇದು ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗಬೇಕು, ಅಂದರೆ ಬೇಯಬೇಕು ಎಣ್ಣೆಲಿ. ಇದು ಬೆಂದಾದಮೇಲೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಅರಿಶಿನ, ಕಾಯಿ ತುರಿ ಹಾಕ್ಕೊತಾ ಇಲ್ಲ, ಹೆಚ್ಚಿರೋ ಕಾಯಿನ ಹಾಕ್ಕೊತಾ ಇದ್ದೀನಿ ಸಣ್ಣಗೆ. ಈಗ ಹೆಚ್ಚಿ ಅಂದರೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇದನ್ನು ಎರಡು ನಿಮಿಷ ಬೇಯಕ್ಕೆ ಬಿಡ್ತೀನಿ, ಯಾಕಂದರೆ ಸೊಪ್ಪು ಬೇಯ ಬೇಯಬೇಕು, ಬೇಗ ಬೆಂದೋಗ್ಬಿಡುತ್ತೆ. ಒಂದೆರಡು ನಿಮಿಷ ಆದರೆ ನೀಟಾಗಿ ಮಿಕ್ಸ್ ಆಗುತ್ತೆ ಇದ್ರೊಳಗಡೆ. ಈಗ ಇದಕ್ಕೆ ಸ್ವಲ್ಪ ಅಚ್ಚ ಅಚ್ಕಾರದ ಪುಡಿ ಹಾಕ್ತಾ ಇದ್ದೀನಿ. ಅಂದರೆ ಈ ಸೊಪ್ಪಿನ ಪಲ್ಯ ಬೇಗ ಆಗೋಗ್ಬಿಡುತ್ತೆ, ಟೈಮ್ ತೊಗೊಳಲ್ಲ, ಒಂದು ಐದರಿಂದ ಹತ್ತು ನಿಮಿಷ ಆಗೋಗುತ್ತೆ. ನೋಡಿ, ಸೊಪ್ಪೆ ನೀರು ಬಿಟ್ಕೊಳ್ಳುತ್ತೆ, ಆ ನೀರೇ ಸಾಕು ಅದು ಅಂದರೆ ಅದು ಬೇಯೋಕ್ಕೆ. ಎಕ್ಸ್ಟ್ರಾ ನೀರು ಹಾಕೋ ಅವಶ್ಯಕತೆ ಇಲ್ಲ. ಇದೊಂದು ಸ್ವಲ್ಪ ಬೆಂದುಬಿಟ್ರೆ ಇದು ಸೊಪ್ಪಿನ ಪಲ್ಯ ರೆಡಿ ಆಗಿಬಿಡುತ್ತೆ. ಎರಡು ನಿಮಿಷ ಇದನ್ನು ಮುಚ್ಚಿಟ್ಬಿಡ್ತೀನಿ, ಯಾಕಂದರೆ ಬೇಯಲಿ, ಅದು ಬೇಯಬೇಕಂತ ಎರಡು ನಿಮಿಷ ಮುಚ್ಚಿಡ್ತಾ ಇದ್ದೀನಿ. ಸೊಪ್ಪು ಬೆಂದಿದೆ. ಈಗ ಸೊಪ್ಪಿನ ಪಲ್ಯ ನೀಟಾಗಿ ಆಗಿದೆ ನೋಡಿ, ನೀಟಾಗಿ ಬೆಂದಿದೆ ಇದು. ಸೊ ಈಗ ಸೊಪ್ಪಿನ ಪಲ್ಯ ಆಯಿತು. ಇದಕ್ಕೆ ಚಪಾತಿ ರೆಡಿ ಮಾಡ್ಕೊತೀನಿ ನಾನು. ಈಗ ಚಪಾತಿ ಒತ್ಕೊತಾ ಇದ್ದೀನಿ ನಾನು. ಸೊ ಚಪಾತಿ ಬೇಯಿಸ್ಕೊತಾ ಇದ್ದೀನಿ. ಈಗ ಈ ಸೈಡ್ ಎಣ್ಣೆ ಎಣ್ಣೆ ತುಪ್ಪ ಏನು ಬೇಕಾದ್ರೂ ಹಾಕ್ಕೊಬೋದು. ನಾನಿಲ್ಲಿ ತುಪ್ಪ ಯೂಸ್ ಮಾಡ್ಕೊತೀನಿ, ನೀವು ಎಣ್ಣೆ, ತುಪ್ಪ, ಬೆಣ್ಣೆ. ಆ್ಯಕ್ಚುಲಿ ಚಪಾತಿಗೆ ಎಣ್ಣೆಗಿಂತ ತುಪ್ಪ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ.
ಸೊ ಚಪಾತಿ ಪಲ್ಯ ಎಲ್ಲ ಆಗಿದೆ. ಇವತ್ತಿಂದು ಬ್ರೇಕ್ಫಾಸ್ಟ್ ನಂದು ಚಪಾತಿ ಪಲ್ಯ, ಅದಾದಮೇಲೆ ಸ್ವಲ್ಪ ಚಟ್ನಿ ಪುಡಿ ಹಾಕ್ಕೊತಾ ಇದ್ದೀನಿ, ಅದಾದಮೇಲೆ ಸ್ವಲ್ಪ ಸೌತೆಕಾಯಿ. ಸೊ ಇದು ನಂದು ಮಾರ್ನಿಂಗ್ ಬ್ರೇಕ್ಫಾಸ್ಟು. ಈಗ ಇದನ್ನೆಲ್ಲ ಖಾಲಿ ಮಾಡಿಬಿಟ್ಟು ಮತ್ತೆ ಕೆಲಸ. ತಿಂಡಿ ತಿಂದಾಯಿತು. ತಿಂಡಿ ಆದಮೇಲೆ ಹಾಸಿಗೆ ಬಟ್ಟೆ ಇದೆಯಲ್ಲ ಅದೆಲ್ಲ ನಾನು ಸ್ವಲ್ಪ ವಾಷಿಂಗ್ ಮಿಷಿನ್ಗೆ ಹಾಕಬೇಕಾಗಿತ್ತು. ಮಷಿನ್ಗೆ ಬಟ್ಟೆ ಎಲ್ಲ ಹಾಕೋಣ ಅಂದ್ಬಿಟ್ಟು ಎಲ್ಲ ಪ್ರತಿಯೊಂದು ಹಾಕ್ತಾಯಿದ್ದೀನಿ. ಎಲ್ಲ ಹಾಕ್ಬಿಟ್ಟು ಅದನ್ನು ಸೆಟ್ ಮಾಡಿಬಿಟ್ರೆ ಅದ್ರ ಪಾಡಿಗೆ ಅದು ಒಗಿತಾ ಇರುತ್ತೆ. ಬೇರೆ ಕೆಲಸ ಎಲ್ಲ ನಾನು ಆರಾಮಾಗಿ ಮಾಡ್ಕೊಬೋದು ಅಂದ್ಬಿಟ್ಟು ಅದನ್ನು ಸೆಟ್ ಮಾಡಿಬಿಟ್ಟು ಮಾಡಿದೆ. ಅದಾದಮೇಲೆ ಅದೆಲ್ಲ ನೀಟಾಗಿ ಬಟ್ಟೆ ಒಗ್ದಾದ್ಮೇಲೆ ತಿರ್ಗಾ ನಾನು ತರ್ಡ್ ಫ್ಲೋರ್ಗೆ ಹೋಗ್ಬಿಟ್ಟು ಬಟ್ಟೆ ಒಣಗಾಕ್ಬೇಕಾಗುತ್ತೆ. ಬೇರೆ ಎಲ್ಲ ಕೆಲಸ ಮಾಡಿಕೊಂಡೆ. ಕೆಲಸ ಮಾಡ್ಕೊಂಡಾದ್ಮೇಲೆ ಈಗ ಬಟ್ಟೆ ಒಣಗಾಕೋದೇ ಒಂದು ದೊಡ್ಡ ತಲೆನೋವು. ಯಾಕಂದರೆ ತರ್ಡ್ ಫ್ಲೋರ್ಗೆ ಹೋಗಬೇಕು. ಬಟ್ಟೆ ಒಗೆಯೋದೇನೋ ಈಸಿ, ಫ್ರೀ ಕರೆಂಟ್ ಆಗಿಬಿಟ್ಟಿದೆ, ಸೊ ಮಷಿನ್ಗೆ ಹಾಕೊಂಡು ಬಿಡ್ಬೋದು. ಬಟ್ ಬಟ್ಟೆ ಒಣಗಾಕೋಕ್ಕೆ ನಾವು ತರ್ಡ್ ಫ್ಲೋರ್ಗೆ ಹೋಗಬೇಕು. ತರ್ಡ್ ಫ್ಲೋರ್ಗೆ ಹೋಗಿ ಆ ಬಿಸಿಲಲ್ಲಿ ಬಟ್ಟೆ ಒಣಗಾಕಿ ಬರೋಷ್ಟರಲ್ಲಿ ಸುಸ್ತಾಗಿಬಿಡತ್ತೆ. ಸೊ ಬಿಸಿಲು ಆಗಲೇ ಅಂದರೆ ಟ್ವೆಲ್ ಆಗೋಗ್ಬಿಟ್ಟಿದೆಯಲ್ಲ, ಸಿಕ್ಕಾಪಟ್ಟೆ ಬಿಸಿಲಿದೆ. ಬಟ್ಟೆ ಎಲ್ಲ ಒಣಗಾಕಾಯಿತು. ಇವತ್ತೇನೋ ತಂತಿ ಫ್ರೀ ಇದೆ. ಕೆಲವೊಂದು ಸರಿ ಏನಾಗುತ್ತೆ, ಬೇರೆಯವರೆಲ್ಲ ಬಟ್ಟೆ ಹಾಕ್ಬಿಟ್ಟಾಗ ನನಗೆ ಅಂದರೆ ಜಾಗನೇ ಇರಲ್ಲ. ಆ ಬಟ್ಟೆ ಹಾಗೆ ಇಟ್ಬಿಟ್ಟು ನೆಕ್ಸ್ಟು ಅವ್ರು ತೊಗೊಂಡ್ಮೇಲೆ ಒಣಗಾಕ್ಬೇಕಾಗುತ್ತೆ, ಆ ರೀತಿ ಆಗ್ತಾ ಇರುತ್ತೆ. ಬಟ್ ಇವತ್ತೆಲ್ಲ ಖಾಲಿಯಾಗಿದೆ, ಎಲ್ಲ ಬಟ್ಟೆ ಎಲ್ಲ ಒಣಗಾಕಿ ನೀಟಾಗಿ ಬಂದದ್ದಾಯಿತು. ಬಟ್ಟೆ ಎಲ್ಲ ಒಣಗಾಕಿ ಬಂದು ಒಂದು ಟೂ ಅವರ್ಸ್ಗೆ ಬಟ್ಟೆ ಒಣಗೋಗ್ಬಿಟ್ಟಿತ್ತು. ಹೋಗಿ ತಂದು ಬಿಟ್ಟೆ, ಯಾಕಂದರೆ ಈಗ ಸಮ್ಮರ್ ಆಗಿರೋದ್ರಿಂದ ಬೇಗ ಒಣಗಿಬಿಡುತ್ತೆ. ಅದಾದಮೇಲೆ ಬೇರೆ ಎಲ್ಲ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಪೂಜೆ ಮಾಡಿದೆ. ಮನೆ ಹತ್ರ ದೇವ್ರ ಮೆರವಣಿಗೆ ಇತ್ತು. ಇಲ್ಲೇ ಮನೆ ಹತ್ರ ಗಂಗಮ್ಮ ದೇವಿದು ಮೆರವಣಿಗೆ ಮಾಡ್ತಾಯಿದ್ರು. ಅಂದರೆ ಪ್ರತ್ಯಂಗರ ದೇವಿದು ಹೋಮ ಮಾಡಿದರು ಅಮಾವಾಸ್ಯೆ ಅಂದ್ಬಿಟ್ಟು, ಅದು ಪೂಜೆ ಆಗಿತ್ತು. ಮನೆ ಮುಂದೆನೇ ದೇವ್ರುಗಳೆಲ್ಲ ಬಂದಿತ್ತು ದೇವ್ರದ್ದು, ಅದೆಲ್ಲ ನೋಡಿ ನಮಸ್ಕಾರ ಹಾಕ್ಕೊಂಡೆ. ಆ್ಯಕ್ಚುಲಿ ಅಮಾವಾಸ್ಯೆ ಆಗಿರೋದ್ರಿಂದ ಈ ರೀತಿ ಪೂಜೆಗಳು ಮಾಡ್ತಾ ಇರ್ತಾರೆ ದೇವಸ್ಥಾನದಲ್ಲಿ. ಅದೆಲ್ಲ ಆದಮೇಲೆ ನೈಟಿಗೆ ಡಿನ್ನರ್ ರೆಡಿ ಮಾಡಿಕೊಂಡೆ.
ನೈಟ್ಗೆ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ, ನುಗ್ಗೆಕಾಯಿ ಇದೆ ಆ್ಯಕ್ಚುಲಿ, ಅದನ್ನು ಮಾಡೋಣ ಅಂದ್ಬಿಟ್ಟು ಫಸ್ಟು ಬೇಳೆ ಬೇಯಕ್ಕೆ ಹಾಕ್ಕೊತಾ ಇದ್ದೀನಿ. ತೊಳೆದ್ಬಿಟ್ಟು ಬೇಳೆ ಬೇಯಬೇಕಲ್ಲ, ಅದು ಬೇಯೋಷ್ಟು ನೀರು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಇದು ಬೇಯೋಷ್ಟರಲ್ಲಿ ನಾನು ತರಕಾರಿ ಹೆಚ್ಕೊಂಡ್ಬಿಡ್ತೀನಿ. ಸೊ ಈ ರೀತಿ ಸಣ್ಣ ಸಣ್ಣಗೆ ಹೆಚ್ಚಿಟ್ಕೊತಾ ಇದ್ದೀನಿ. ಈ ರೀತಿ ಎಲ್ಲ ತೊಳೆದಿಟ್ಕೊಂಡಿದ್ದೀನಿ. ಇವತ್ತು ನಾನು ಮಸಾಲೆ ರುಬ್ಬಿ ಮಾಡಲ್ಲ, ಯಾಕಂದರೆ ಸಮ್ಮರ್ ಆಗಿರೋದ್ರಿಂದ ಮಸಾಲೆ ರುಬ್ಬಿ ಮಾಡಲ್ಲ. ಸಿಂಪಲ್ಲಾಗಿ ಮಸಾಲೆ ಇಲ್ಲದೆ ಸಿಂಪಲ್ ಸಾಂಬಾರು ಮಾಡ್ಕೊತೀನಿ. ಬೇಯ್ತಾ ಇದೆ, ಇದೆಲ್ಲ ಹಾಕ್ಬಿಟ್ಟು ಇದನ್ನು ಅದ್ರ ಜೊತೆಗೆ ಬೇಯಿಸ್ಕೊಬೇಕು.
ಇನ್ನೊಂದು ಸ್ವಲ್ಪ ಬೇಯಬೇಕಿದು, ಬೇಯಿಸ್ಕೊತಾ ಇದ್ದೀನಿ. ಮುಕ್ಕಾಲು ಭಾಗ ಬೆಂದಿದೆ. ಅದಕ್ಕೆ ಈಗ ಹೆಚ್ಚಿರೋ ನುಗ್ಗೆಕಾಯಿ ಹಾಕ್ಕೊತಾ ಇದ್ದೀನಿ. ಅದು ನುಗ್ಗೆಕಾಯಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಟ್ಬಿಡ್ಬೇಕು. ನುಗ್ಗೆಕಾಯಿ ಎಳೆದಿರೋದ್ರಿಂದ ಬೇಗ ಬೆಂದ್ಬಿಡುತ್ತೆ. ಇದು ಕುಕ್ಕರ್ಗೆಲ್ಲ ಹಾಕಿದ್ರೆ ಅಷ್ಟು ಅಂದರೆ ಹೇಗಂದರೆ ಬೇಗ ಬೆಂದೋಗ್ಬಿಡುತ್ತೆ, ಮೊಸರಾಗ್ಬಿಡುತ್ತೆ. ಸೊ ತಿನ್ನೋಕ್ಕೂ ಚೆನ್ನಾಗಿರಲ್ಲ. ಈ ರೀತಿ ಮಾಡಿಕೊಂಡ್ರೆ ನೀಟಾಗಿ ಬೇಯುತ್ತೆ ಅಂತ. ಇದೊಂದು ಐದು ನಿಮಿಷ ಬೆಂದರೆ ಬೆಂದೋಗ್ಬಿಡುತ್ತೆ ನುಗ್ಗೆಕಾಯಿ, ಅಷ್ಟೇ ಸಾಕು. ಸೊ ಅದು ಬೇಯೋಷ್ಟ್ರಲ್ಲಿ ಇಲ್ಲಿ ಸಾಂಬಾರು ಪೌಡ್ರ್ ಹಾಕೋಕ್ಕೆ ಸ್ವಲ್ಪ ರೆಡಿ ಮಾಡ್ಕೊತಾ ಇದ್ದೀನಿ ಸಾಂಬಾರು ಪೌಡರು. ಇದು ಧನಿಯಾ ಮತ್ತು ಬೇಳೆ ಮಿಕ್ಸ್ ಪೌಡರ್. ಇದು ಇದು ನಾವು ಹೀಗೆ ಮಾಡಿಸೋದು, ಅಮ್ಮ ಊರಿಂದ ಅಮ್ಮ ಕೊಟ್ಕೊಳ್ಸಿರೋದು ಅತ್ತೆ. ಅದಾದಮೇಲೆ ಚಿಲ್ಲಿ ಪೌಡರ್ ಸಪ್ರೇಟಾಗಿ ಮಾಡಿಸ್ತೀವಿ ನಾವು, ಯಾಕಂದರೆ ಇಲ್ಲಿ ಖಾರ ಜಾಸ್ತಿ ಕಮ್ಮಿ ಹಾಕ್ಕೊಂತೀವಲ್ಲ, ಒಂದೇ ಸರಿ ಹಾಕ್ಬಿಟ್ರೆ ಒಂದೇ ಸರಿ ಖಾರ ಆಗುತ್ತೆ ಅಂತ ಈ ರೀತಿ ಸಪ್ರೇಟ್ ಮಾಡಿ ಇಟ್ಕೊತೀವಿ ನಾವು. ನೋಡಿ, ಇದು ಚಿಲ್ಲಿ ಪೌಡರು, ಇದು ಸಪ್ರೇಟಾಗಿ ಮಾಡಿಸಿಟ್ಕೊತೀವಿ. ಇದನ್ನು ಇಷ್ಟ ಹಾಕಿದ್ರೆ ಸಾಕು, ಯಾಕಂದರೆ ಖಾರ ಜಾಸ್ತಿ ಇರುತ್ತೆ. ಸೊ ಇದನ್ನು ನೀರಲ್ಲಿ ಮಿಕ್ಸ್ ಮಾಡಿ ಕಲಸಿ ಕಲಿಸ್ಬಿಟ್ಟು ಹಾಕ್ತೀನಿ, ಯಾಕಂದರೆ ಇಲ್ಲಾಂದರೆ ಅದು ಗಂಟಾಗ್ಬಿಡುತ್ತೆ ಅಂತ. ಡೈರೆಕ್ಟಾಗಿ ಹಂಗೆ ಪೌಡರ್ ಹಾಕಿದ್ರೆ ಗಂಟಾಗುತ್ತೆ ಅಂದ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡಿ ಕಲ್ಸ್ ಹಾಕ್ತೀನಿ ಅದಕ್ಕೆ. ಈಗ ಇದಕ್ಕೆ ಸಾಂಬಾರು ಪೌಡರ್ ಹಾಕ್ಕೊತಾ ಇದ್ದೀನಿ. ನನಗೆ ಇಲ್ಲಿ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಉಪ್ಪು ಹಾಕೊಂಡ್ಬಿಡ್ತಾ ಇದ್ದೀನಿ ಈಗಲೇ, ಅಂದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತ. ಸ್ವಲ್ಪ ಕಾಯಿ ತುರಿ ಮೇಲೆ ಹಾಕೊಂಡ್ಬಿಡ್ತಾ ಇದ್ದೀನಿ. ಈಗಲೇ ಕಾಯಿ ತುರಿ ಹಾಕಿದ್ರೆ ಅದು ನೀಟಾಗಿ ಸಾರೊಳಗಡೆ ಮಿಕ್ಸ್ ಆಗುತ್ತೆ ಅಂತ, ಆಮೇಲೆ ಹಾಕಿದ್ರೆ ಅದು ಮಿಕ್ಸ್ ಆಗಲ್ಲ. ಸೊ ಇದು ನೀಟಾಗಿ ಆಗುತ್ತೆ ಅಂತ ಅಷ್ಟೇ ಈಗಲೇ ಹಾಕ್ಕೊತಾ ಇದ್ದೀನಿ. ಇದು ಒಂದು ಕುದಿ ಬರಬೇಕದು. ಇವಾಗ ಇದು ಕುದಿ ಬಂದಿದೆ, ಈಗ ಸಾಂಬಾರಾಗಿದೆ. ಸ್ವಲ್ಪ ಕೊತ್ತಂಬರಿ ಹಾಕೊತೀನಿ. ಕೊತ್ತಂಬರಿ ಹಾಕೊಂಡಾದ್ಮೇಲೆ ಇದಕ್ಕೆ ಒಗ್ಗರಣೆ ಕೊಡೋಣ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸೊ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ನಾನೇನು ಒಗ್ಗರಣೆಗೆ ಜಾಸ್ತಿ ಹಾಕ್ಕೊಳ್ಳಲ್ಲ. ಎರಡು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕರಿಬೇವು ಹಾಕ್ಕೊತಾ ಇದ್ದೀನಿ, ಇಷ್ಟೇ ಹಾಕ್ಕೊಳ್ಳೋದು. ಈಗ ಸಾಂಬಾರು ಒಳಗಡೆ ಹಾಕ್ಕೊತಾ ಇದ್ದೀನಿ. ಈ ರೀತಿ ಒಗ್ಗರಣೆ ಹಾಕೊಂಡ್ಬಿಟ್ರೆ ಲಾಸ್ಟಲ್ಲಿ ತುಂಬ ಟೇಸ್ಟಿಯಾಗಿರುತ್ತೆ ಸಾಂಬಾರು, ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ನೋಡ್ರೆ ಗೊತ್ತಾಗ್ತಾ ಇದೆ. ಹೇಗೆ ಹೇಳ್ತೀರಾ ಅಂತ ಹೇಳ್ಬಿಡಿ, ಯಾಕಂದರೆ ನಾನು ಮಾಡ್ಕೊಂಡು ತಿಂತಾ ಇರ್ತೀನಲ್ಲ, ಆ ಬೇಸ್ ಮೇಲೆ ಹೇಳ್ದೆ ಅಷ್ಟೇ. ಸೊ ಈಗ ಸಾಂಬಾರು ರೆಡಿ. ಸೊ ಮುದ್ದೆ, ಅದಾದಮೇಲೆ ನುಗ್ಗೆಕಾಯಿ ಸಾಂಬಾರು.
ಅದ್ರ ಜೊತೆಗೆ ಸ್ವಲ್ಪ ಸೌತೆಕಾಯಿ. ಸೊ ನೈಟ್ ಡಿನ್ನರ್ ನಮ್ಮದು ಇಷ್ಟೇ ನೈಟ್ ಡಿನ್ನರು. ಸೊ ನಾಳೆ ಯುಗಾದಿ ಹಬ್ಬ ಆಗಿರೋದ್ರಿಂದ ತೋರಣ ಕಟ್ಟೋಣ ಅಂತ ತೋರಣಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸೀರಿಯಸ್ಸಾಗಿ ಇದೇ ಫಸ್ಟು ನಾನು ತೋರಣ ಕಟ್ತಾ ಇರೋದು. ಹೇಗೆ ಕಟ್ಟಬೇಕು ಅಂತ ನೋಡ್ಕೊತಾ ಇದ್ದೀನಿ. ಸ್ಟ್ಯಾಪ್ಲರ್ ಹೊಡಿಯೋಣವಾ ಅಥವಾ ಹೀಗೆ ಈ ರೀತಿ ಮಾಡೋಣವಾ ಅಂತ. ಇದು ಯಾಕೋ ಈ ರೀತಿ ನಂಗೆ ಇಷ್ಟ ಆಗ್ತಾಯಿಲ್ಲ. ಸೊ ಸ್ಟ್ಯಾಪ್ಲರ್ ಮಾಡೋಣ, ಇಲ್ಲ ಅಂದರೆ ಡಬಲ್ ಸೈಡ್ ಗಮ್ ಯೂಸ್ tape ಬರುತ್ತಲ್ಲ ಅದನ್ನು ಯೂಸ್ ಮಾಡೋಣ ಅಂತ ಕಟ್ತಾ ಇದ್ದೀನಿ. ಸೊ ಸ್ಟ್ಯಾಪ್ಲರ್ ಇಲ್ಲ, ಈ ರೀತಿ ಡಬಲ್ ಸೈಡ್ ಗಮ್ ಯೂಸ್ ಮಾಡಿ ಕಟ್ಟೋಣ ಅಂತ ಮಾಡ್ತಾಯಿದ್ದೀನಿ. ನೋಡೋಣ ವರ್ಕೌಟ್ ಆಗುತ್ತಾ ಅಂತ. ಈ ರೀತಿ ಮಡಚ್ಬಿಟ್ಟು ತೆಗೆದುಬಿಡೋದು. ಅಂಟ್ಕೊಂಡ್ಬಿಟ್ರೆ ಓಕೆ, ಅಂಟ್ಕೊಂಡಿಲ್ಲ ಅಂದರೆ not okay. So ಮೇಲ್ಗಡೆ ಪೇಪರ್ ಓಪನ್ ಮಾಡಿದ್ದೀನಿ, ನೋಡೋಣ ಅಂಟ್ಕೊಳ್ಳುತ್ತಾ ಅಂತ. ಅಂಟ್ಕೊಂತು, ವರ್ಕೌಟ್ ಆಯಿತು, ಚೆನ್ನಾಗಿದೆ ನೋಡಿ. ಇದಕ್ಕಿಂತ ಇದಕ್ಕಿಂತ ಇದೇ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಒಳ್ಳೆ ಒಳಗಡೆಯಿಂದ ಏನೋ ಬಂದಂಗಿದೆ, ಇದೇ ಚೆನ್ನಾಗಿದೆ, ಅಂಟ್ಕೊಂತು. ಅಂತೂ ಇಂತೂ ಸಾಹಸ ಮಾಡಿ ನೋಡಿ ಡಬಲ್ ಸೈಡ್ ಟೇಪಲ್ಲೇ ತೋರಣ ಕಟ್ಬಿಟ್ಟೆ. ಎಷ್ಟು ಚೆನ್ನಾಗಿ ಕಟ್ಟಿದ್ದೀನಿ. ಇದೇ ಫಸ್ಟ್ ಟೈಮ್ ನಾನು ಕಟ್ಟಿರೋದು, ಬಟ್ ಸೂಪರಾಗಿ ಬಂದಿದೆ ನೋಡಿ. ಎಷ್ಟು ಚೆನ್ನಾಗಿ ಕಟ್ಟಿದ್ದೀನಲ್ವಾ. ಇದೊಂದು ಐಡಿಯಾ ಅಲ್ವಾ. ಅಂದರೆ ಸ್ಟ್ಯಾಪ್ಲರ್ ಏನಿಲ್ಲ ಅಂದರೆ ಈ ರೀತಿ ಕಟ್ಬೋದು ಅಂತ ಒಂದು ಐಡಿಯಾ ಬಂತು. ನಾನೇ ಚೆನ್ನಾಗಿ ಕಟ್ಟಿದ್ದೀನಿ. ನಿಜ ಹೇಳಬೇಕು ಅಂದರೆ ನಮ್ಮ ಯಜಮಾನ್ರಿಗಿಂತ ನಾನೇ ಚೆನ್ನಾಗಿ ಕಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಕಟ್ಟಿದ್ದೀನಿ, ಇಷ್ಟುದ್ದ ಆಗಿದೆ ತೋರಣ. ಇದು ಇವತ್ತು ಕಟ್ಟಲ್ಲ, ಇವತ್ತು ಫ್ರಿಜ್ಜಲ್ಲಿ ಇಕ್ತೀನಿ. ಯಾಕಂದರೆ ಇವತ್ತು ಕಟ್ಬಿಟ್ರೆ ಬೆಳಗ್ಗೆ ಅಷ್ಟರಲ್ಲೇ ಒಣಗೋಗ್ಬಿಡುತ್ತೆ. ಸೊ ಈಗ ಫ್ರಿಜ್ಜಲ್ಲಿ ಇಕ್ಬಿಟ್ಟು ನಾಳೆ ಬೆಳಿಗ್ಗೆ ಕಟ್ಟೋದು. ಯಾರಿಗಾದ್ರೂ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ thank you, bye.